kannada ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಜಿಲ್ಲಾಡಳಿತದ ವತಿಯಿಂದ ಜಿಲ್ಲಾ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ನಿಮ್ಮ guarantee news ವರದಿಗಾರರು ಭಾಜನರಾಗಿದ್ದಾರೆ. Chikkaballapur ಜಿಲ್ಲಾ ವರದಿಗಾರ ರಾಜಪ್ಪ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. 70ನೇ ಕನ್ನಡ ರಾಜ್ಯೋತ್ಸವದಲ್ಲಿ ಜಿಲ್ಲಾ ಮಟ್ಟದ ರಾಜ್ಯೋತ್ಸವದ ಪ್ರಶಸ್ತಿ ಒಲಿದು ಬಂದಿದ್ದು, ಗ್ಯಾರಂಟಿ ನ್ಯೂಸ್ನಲ್ಲಿ ವೃತ್ತಿ ನಿರ್ವಹಿಸುತ್ತಿರುವುದಕ್ಕೆ ನನಗೆ ಹೆಮ್ಮೆ ಇದೆ. ನನಗೆ ಕಾರ್ಯನಿರ್ವಹಿಸಲು ಅವಕಾಶ ನೀಡಿದ ನಮ್ಮ ಸಂಸ್ಥೆಯ ಮುಖ್ಯಸ್ಥರಿಗೆ ಧನ್ಯವಾದ ಅಂತ guarantee news ರಿಪೋರ್ಟರ್ ರಾಜಪ್ಪ ಸಂತಸವನ್ನು ವ್ಯಕ್ತಪಡಿಸಿದರು.
ಇಷ್ಟು ಸುಂದರವಾಗಿ ಮೂಡಿಬರುತ್ತಿದೆ. ಆಕರ್ಷಕ ನೆಡಲು ಪಿಎಂಜಿಎಸ್ವೈ ಇಲಾಖೆ, ಮಾನ್ಯ ತಹಸೀಲ್ದಾರ್ ಅವರು, ಮಾನ್ಯ ಆಯುಕ್ತರು ನಗರಸಭೆ, ಸಹಾಯಕ ನಿರ್ದೇಶಕರು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರು ಸತತವಾಗಿ ತಮ್ಮ ಪರಿಶ್ರಮದಿಂದ ಈ ಸುಂದರ ಕಾರ್ಯಕ್ರಮ ಇಷ್ಟು ಸುಂದರವಾಗಿ ಮೂಡಿಬರುತ್ತಿದೆ. ಮುಖ್ಯಸ್ಥರು ಪಿಎಂಜಿಎಸ್ವೈ ಇಲಾಖೆ, ಮಾನ್ಯ ತಹಸೀಲ್ದಾರ್ ಅವರು, ಮಾನ್ಯ ಆಯುಕ್ತರು ನಗರಸಭೆ, ಸಹಾಯಕ ನಿರ್ದೇಶಕರು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರು ಸತತವಾಗಿ ತಮ್ಮ ಪರಿಶ್ರಮದಿಂದ ಈ ಸುಂದರ ಕಾರ್ಯಕ್ರಮ ಇಷ್ಟು ಸುಂದರವಾಗಿ ಮೂಡಿಬರುತ್ತಿದೆ. ಆಕರ್ಷಕ ನೆನಪಿನ.
ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿರೋದಕ್ಕೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಇದರಲ್ಲಿ ವಿಶೇಷವಾಗಿ 4 ಜನ ಪತ್ರಕರ್ತರಿಗೆ ಅವಾರ್ಡ್ ಸಿಕ್ಕಿರೋದು ನನಗೆ ಸಂತಸದ ವಿಷಯ ಸಲ್ಲಿಸ್ತೀನಿ. ರಾಜಪ್ಪಣ್ಣ ಅವರು ಅಷ್ಟೇ, ಅವ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ತುಂಬಾ ಒಳ್ಳೆ ವ್ಯಕ್ತಿಗಳಿಗೆ ಪ್ರಶಸ್ತಿ ಕೊಟ್ಟಿದ್ದಾರೆ. ಮತ್ತೆ ಸುಖ.
SC ST ನೌಕರ ಸಂಘದ ಉಪಾಧ್ಯಕ್ಷರಾದಂತಹ ಪ್ರದೀಪ್ ಸರ್ ಅವರೇ, ಈ ಪ್ರಶಸ್ತಿಗೆ ನ್ಯಾಯಯುತವಾಗಿ ಭಾಜನರಾದಂತಹ ಸ್ನೇಹಿತರಾದಂತಹ ರಾಜಪ್ಪ ಸರ್ ಅವರೇ ಹಾಗೂ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದಂತಹ ಶಿವಪ್ರಸಾದ್ ಸರ್ ಅವರೇ, ಹಾಗೆ ಆತ್ಮೀಯ ಗೆಳೆಯರಾದಂತಹ ಮಂಜುನಾಥ್ ಸರ್ ಅವರೇ, ಈ SC.